ಅವಾಗಿನ ಕಾಲದಿಂದನೂ ಹೇಳಿರೋದು ಒಂದು ಹೆಣ್ಣಿಗೆ ಎಣ್ಣೆ ಶತ್ರು ಅಂತ, ಅಷ್ಟಿಲ್ದಿರ ಹೇಳಿಲ್ಲ ನಾನು. ಎಲ್ಲೋ ಒಂದು ಕಡೆ ಏನೋ ದೇವ್ರದ್ದು ನಾನು ಎಕ್ಸ್ಟ್ರಾ ಒಂದು ಹೂವು ಇಟ್ಟಿದ್ನೋ ನಮ್ಮ ಇವತ್ತು ಚೆನ್ನಾಗಿದ್ದೀವಿ ಅಂದಿದ ತಕ್ಷಣ ಅದೆಲ್ಲ ನಾಟಕ ಅನ್ನೋ ಥರ ನೋಡ್ತಾರಲ್ಲ. ನಾನು ಯಾವತ್ತು ಯಾರಿಗೆ ಒಂದೇನೇ ಮಾ ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. So ಇವತ್ತು ಈ ವಿಷಯನ ನಿಮ್ಮ ಹತ್ರ ಶೇರ್ ಮಾಡಿಕೊಳ್ಳೇಬೇಕು ಅಂತ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕಂದರೆ ಅಷ್ಟು ಬೇಜಾರಾಗಿದೆ ಗೈಸ್ ನಂಗೆ ಇವತ್ತು. ಇವತ್ತು ನಾನು ಬರ್ತಡೇ ಮುಗಿಸ್ಕೊಂಡು ಎಲ್ಲ ಮುಗೀತು, ದೇವಸ್ಥಾನಕ್ಕೆ ಹೋದ್ವಿ, ಅಲ್ಲಿಂದ ಊಟಕ್ಕೆ ಹೋದ್ವಿ, ಎಲ್ಲ ಮುಗೀತು. ಗಿಫ್ಟ್ ಕೂಡ ಕೊಟ್ಟರು ಹಸ್ಬೆಂಡು. ತುಂಬ ಖುಷಿ ಖುಷಿಯಾಗಿದೆ. ಸೊ ಒಂದು ಎಲ್ಲೋ ಒಂದು ವಿಷಯ ನನ್ನ ಮನಸ್ಸಿಗೆ ತುಂಬಾ ನೋವಾಯಿತು. ಆ ವಿಷಯ ಏನು ಅಂತ ನಾನು ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡಲ್ಲ. ಬಟ್ ಈ ವಿಡಿಯೋ ಆ ಆ ಯಾವ ಪರ್ಸನ್ ಇದ್ದಾರೆ ನನ್ನ ಬಗ್ಗೆ ಯಾವ ಥರ ಕೀಳಾಗಿ ಯೋಚನೆ ಮಾಡ್ತಾರೆ, ಆ ಪರ್ಸನಿಗೆ ಡೈರೆಕ್ಟಾಗಿ ಹೋಗಿ ತಲುಪುತ್ತೆ ಅನ್ನೋ ನಂಬಿಕೆ ನನಗಿದೆ. ಅದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನನ್ನ ಬರ್ತಡೇ ದಿನ ನಾನು ಇವತ್ತು ಎಷ್ಟೋ ವರ್ಷಗಳಾದಮೇಲೆ ಇವತ್ತು ಅತ್ತಿದ್ದೀನಿ. ಯಾಕಂದರೆ ಎಂಥ ಹೊಟ್ಟೆ ಕಿಚ್ಚಿನ ಜನ ಇರ್ತಾರೆ ಅಂದರೆ, ಅಪ್ಪ ಇಂಥ ಜನನೂ ಇರ್ತಾರ ಅನಿಸುತ್ತೆ. ಒಂದು ಹೆಣ್ಣು ಖುಷಿಯಾಗಿದ್ರೂ ಸಹಿಸಲ್ಲ ಗೈಸ್, ದುಃಖದಲ್ಲಿದ್ದರೂ ಸಹಿಸಲ್ಲ. ದುಃಖದಲ್ಲಿದ್ದರೆ ಅಯ್ಯೋ ಪಾಪ ಅಂತಾರೆ, ಇಲ್ಲಾಂದರೆ ಇವಳು ಮಾಡಿರೋ ಹಣೆ ಬರೋಕ್ಕೆ ಇವಳಿಗೆ ಬಂದಿದೆ ಈ ಗತಿ ಅಂತಾರೆ. ಅವ್ರಿಗೆ ಬಾಯಿಗೆ ಬಂದಿದ್ದ ಕಮೆಂಟ್ಸ್ ಮಾತಾಡ್ತಾರೆ. ಅದೇ ಖುಷಿಯಾಗಿದ್ರಂತೂ ಸಹಿಸೋದೇ ಇಲ್ಲ, ಹೊಟ್ಟೆ ಕಿಚ್ಚು ಪಡ್ತಾರೆ. ನಾನೊಂದು ಹೇಳ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಇದು ನಿಜ. ನಮ್ಮ ಹಣೆ ಬರಹ ಗೈಸ್, ಯಾರೋ ಏನೋ ಮಾಡಿದ್ರು ಏನೋ ಆಗ್ಬಿಡ್ತು ಅಲ್ಲ, ನಮಗೆ ಯೋಗ್ಯತೆ ಇದ್ದರೆ, ಒಂದು ಸಂಸಾರ ನಡೆಸ್ಕೊಂಡು ಹೋಗೋ ಯೋಗ್ಯತೆ ಇದ್ದರೆ ಚೆನ್ನಾಗೇ ಇರುತ್ತೆ. ನಮ್ಗೆ ಯೋಗ್ಯತೆ ಇಲ್ಲ ಅಂದಾಗ ನೂರೆಂಟು ತೂತ್ಗಳು ಬರುತ್ತೆ, ಆವಾಗ ಎಲ್ಲನೂ ಹದ್ಗೆಟ್ಟೋಗುತ್ತೆ. ನಮಗಿದೆ, ನನಗಿದೆ ಯೋಗ್ಯತೆ ಇದೆ, ನಾನು ಚೆನ್ನಾಗಿ ಬ ಬದುಕ್ತಾ ಇದ್ದೀನಿ ನನ್ನ ಗಂಡನ ಜೊತೆ. ಅದನ್ನ ನೋಡಿನೂ ಕೆಲವ್ರು ಸಹಿಸೋಕ್ಕಾಗಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಒಂದು ಒಂದೇ ಒಂದು ಉದಾಹರಣೆ ಹೇಳ್ತೀನಿ ಅದಕ್ಕೆ. ಒಂದು ಕಲ್ಲು ಬಿದ್ದಿರುತ್ತೆ ರೋಡಲ್ಲಿ, ಆ ಕಲ್ಲನ್ನ ಯಾರು ಎತ್ಕೊಂಡು ನೋಡೋದಾಗಲಿ ಏನೂ ಅದಕ್ಕೆ ವ್ಯಾಲ್ಯೂ ಅನ್ನೋದಿರಲ್ಲ. ಅದೇ ಅಲ್ಲಿ ಆ ಜಾಗದಲ್ಲಿ ಒಂದು ವಜ್ರ ಬಿದ್ದಿರಲಿ, ಒಂದು ಸಣ್ಣದು ಒಂದೇ ಒಂದು ಸಾಸಿವೆ ಕಾಳಷ್ಟು ವಜ್ರ ಬಿದ್ದಿದೆ ಅಂತ ಗೊತ್ತಾಗಲಿ, ಬಿಡ್ತಾರ ಜನ? ಯಾರೂ ಬಿಡಲ್ಲ. ಹಂಗೆ ನನ್ನ ಜೀವನದಲ್ಲಿ ಒಂದು ಕಲ್ಲು ಅನ್ನೋದನ್ನ ನಾನು ಎಷ್ಟು ಅದನ್ನು ವಜ್ರದ ರೂಪಕ್ಕೆ ತರೋಕ್ಕೆ ಎಷ್ಟೆಲ್ಲ ನಾನು ತುಂಬ ಸಫರ್ ಮಾಡಿದ್ದೀನಿ ಜೀವನದಲ್ಲಿ ಅನ್ನೋದು ನನಗೆ ಗೊತ್ತು ಗೈಸ್. ಎಲ್ಲರೂ ಮಾತಾಡ್ತಾರೆ, ಬಟ್ ನಾನು ಹಿಂದೆ ಪಟ್ಟಿರೋ ಕಷ್ಟ ಯಾರಿಗೂ ಗೊತ್ತಿಲ್ಲ. ನನ್ನ ಹತ್ರದಲ್ಲಿರೋ ನನ್ನ ಅಕ್ಕನಿಗೆ ಗೊತ್ತು, ನನ್ನ ಅಪ್ಪ ಅಮ್ಮನಿಗೆ ಗೊತ್ತು, ನನ್ನ ಸ್ನೇಹಿತೆಯಾಗಿರೋರಿಗೆ ಗೊತ್ತು. ಬಿಟ್ಟರೆ ಯಾರಿಗೂ ಗೊತ್ತಿಲ್ಲ ನಾನು ಕಷ್ಟಪಟ್ಟಿರೋದು. ಮಾತಾಡ್ತಾರೆ, ಇವಳಿಗೇನು ನಾವು ಚೆನ್ನಾಗಿ ಬಟ್ಟೆ ಹಾಕ್ಕೊಂಡು ನಾಲ್ಕು ಕಡೆ ನಾಲ್ಕು ಹತ್ರ ಹೋಗಿ ಬಂದಿದ ತಕ್ಷಣ ಇವಳಿಗೇನು ಆರಾಮಾಗಿದ್ದಾಳೆ, ಹಂಗಿದ್ದಾಳೆ ಹಿಂಗಿದ್ದಾಳೆ ಅಂತ ಮಾತಾಡೋರು ಸಾವಿರ ಮಾತಾಡ್ಬೋದು. ಬಟ್ ನನ್ನ ಹತ್ರದಿಂದ ನೋಡಿರೋರು, ನನ್ನ ಬಗ್ಗೆ ತಿಳ್ಕೊಂಡಿರೋರು ಯಾರೂ ಹಂಗೆ ಮಾತಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ನಾ ಆ ನೋವು, ನಾನು ಪಟ್ಟಿರೋ ಅಷ್ಟು ಕಷ್ಟ, ನರಕ ಯಾವುದು ಇನ್ನೊಂದು ನನ್ನ ಶತ್ರು ಆಗಿರೋ ಹೆಣ್ಣಿಗೂ ಬರಬಾರ್ದು ಅಂತ ನಾನು ಬಯಸ್ತೀನಿ. ಯಾಕಂದರೆ ಅಷ್ಟು ಕಷ್ಟ ಅನುಭವಿಸ್ತೀನಿ. ಆ ದೇವರು ನಾನು ನಂಬೋ ವೀರಭದ್ರ ಸ್ವಾಮಿ ಅದನ್ನೆಲ್ಲ ನೋಡಿರೋದಕ್ಕೆ ಇವತ್ತು ನನಗೆ ಒಂದು ಖುಷಿ ಜೀವನ ಕೊಟ್ಟಿದ್ದಾನೆ. ಅದನ್ನು ನೋಡಿ ಸಹಿಸೋಕ್ಕಾಗಲ್ಲ ಜನಗಳಿಗೆ ಅಂದರೆ ಸತ್ತೋಗ್ಬೇಕಷ್ಟೇ, ಬದುಕಕ್ಕಂತೂ ಆಗಲ್ಲ ಇಂಥ ಜನಗಳ ಮಧ್ಯೆ. ಅಷ್ಟು ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ. ನಾವೇನು ಮದುವೆ ಆಗಿದ ತಕ್ಷಣ ಏನು ಖುಷಿ ಖುಷಿಯಾಗೇನಿಲ್ಲ. ಮತ್ತು ಇನ್ನೊಂದು, ಕೆಲವ್ರು ಅಂದ್ಕೊಂಡಿರ್ತಾರೆ, ಏನೋ ನಾನೇ ಏನೋ ಮಾಡಿ ಎಲ್ಲ ಮಾಡಿ ಏನೋ ಏನೋ ಮಾಡ್ಕೊಂಬಿಟ್ಟಿದ್ದೀನಿ ಆ ಥರ ಅನ್ಕೋತಾರೆ. ನಿಜವಾಗ್ಲೂ ನನಗೆ ನಮ್ಮ ಹಸ್ಬೆಂಡು ಮದುವೆ ಆಗ್ತೀನಿ ಅಂತ ಕೇಳಿದಾಗ ನಂಗೆ ಒಂದು ನಯ ಪೈಸದು ಇಷ್ಟ ಇರಲಿಲ್ಲ. ನನಗೆ ಅದೇನೋ ನಾನು ಇಂಡಿಪೆಂಡೆಂಟಾಗಿ ಬದುಕಬೇಕೇ ಹೊರತು ಯಾರ ಹಂಗಲ್ಲೂ ಬದುಕಬಾರ್ದು, ಯಾರ ಸವಾಸನೂ ಬೇಡ ಅನ್ನೋ ಒಂದು ದೃಷ್ಟಿಕೋನದಲ್ಲೇ ನಾನು ಇದ್ದಿದ್ದು. ಅವರು ನನ್ನ ಮದುವೆ ಆಗೋಕ್ಕೆ ಎಷ್ಟೆಲ್ಲ ಪ್ರಯತ್ನ ಪಟ್ಟು, ಎಷ್ಟು ಎಫರ್ಟ್ ಹಾಕಿ, ಮತ್ತು ನನ್ನ ಮದುವೆ ಆಗೋಕ್ಕೋಸ್ಕರ ಎಷ್ಟು ಸುಳ್ಳು ಹೇಳಿದ್ದಾರೆ ಅಂತ ನಂಗೆ ಮದುವೆ ಆದಮೇಲೆ ಗೊತ್ತಾಗಿದೆ ಅದು. ಆದರೆ ನಮ್ಮ ಅಕ್ಕ ಎಲ್ಲ ಹೇಳೋದು, ನೀನು ಅವ್ರೇನು ಸುಳ್ಳು ಹೇಳಿರೋದು ನಿಂಗೆ ಮೋಸ ಮಾಡೋಕ್ಕಂತೂ ಅಲ್ವಲ್ಲ, ನೀನೇ ಬೇಕು, ನಿನ್ನೆ ಮದುವೆ ಆಗಬೇಕು ಅಂತ ತಾನೇ ಹೇಳಿ ಮಾಡ್ಕೊಂಡಿರೋದು, ನೀನು ಯಾಕೆ ದುಃಖ ಪಡ್ತೀಯಾ ಬಿಡು, ಆ ದೇವರು ಒಂದು ಕೊಟ್ಟಿದ್ದಾನೆ, ನೀನು ಪಟ್ಟಿರೋ ಕಷ್ಟಕ್ಕೆ ಆ ದೇವರು ಕೊಟ್ಟಿರೋ ಆಶೀರ್ವಾದ ಅನ್ಕೋ, ನೀನು ಯಾಕೆ ಜನಗಳಿಗೆ ತಲೆ ಕೆಡ್ಸ್ಕೊತೀಯ ಅಂತಾಳೆ. ಬಟ್ ಎಲ್ಲೋ ಒಂದು ಕಡೆ ಈ ಥರದ ಕೀಳು ಮಾತುಗಳನ್ನ ಕೇಳಿದಾಗ ನನಗೆ ತುಂಬ ಬೇಜಾರಾಗುತ್ತೆ. ಅಂದರೆ ಅಷ್ಟಿಷ್ಟು ಬೇಜಾರಾಗಲ್ಲ, ನನ್ಗೆ ಯಾಕೆ ಬೇಕಿತ್ತಿದೆಲ್ಲ ಅನಿಸುತ್ತೆ ಒಂದೊಂದು ಸಲ. ನಿಜ ನಾನು ಬರ್ತಡೇ ದಿವಸ ಅಳಬಾರ್ದು ಅಂತ ಎಷ್ಟೋ ಅಂದ್ಕೊಂಡಿದ್ದೆ. ನಂಗೆ ನಿನ್ನೆಯಿಂದನೂ ನಂಗೆ ಏನಾದರೂ ನನಗೆ ಈ ಥರದ್ದು ಏನೋ ಒಂದು ಕಿವಿಗೆ ಕೇಳಿ ಬರುತ್ತೆ ಬ್ಯಾಡ್ ನ್ಯೂಸು ಅಥವಾ ಏನೋ ಒಂದು ಆಗುತ್ತೆ ಅಂದಾಗ ನನಗೆ ಹಿಂದಿನ ದಿವಸನೇ ಗೊತ್ತಾಗ್ಬಿಡುತ್ತೆ, ನಾನು ಡಲ್ ಆಗಿಬಿಡ್ತೀನಿ. ಅದೇನೋ ಅದು ಗೊತ್ತಿಲ್ಲ ನನಗೆ, ಆ ಥರದ್ದು ಒಂದು ವರನೋ ಅದು ಶಾಪನೋ ಅದು ನನಗೆ ಗೊತ್ತಿಲ್ಲ. ಈಗ ನನ್ಗೆ ಏನಾದರೂ ಒಂದು ಕನ್ಸಲ್ಲಿ ಬಿತ್ತು ಅಂದರೆ ಅದು ಅದು ಕೂಡ ನಿಜ ಆಗುತ್ತೆ. ಇದೆಲ್ಲ ಒಂದೊಂದು ಸಲ ವರ ಅನ್ಕೋಬೋದು, ಯಾಕಂದರೆ ಒಳ್ಳೇದು ಅನ್ನಿಸ್ದಾಗ. ಅದೇ ಕೆಟ್ಟದಾದಾಗ ಯಾಕಾದರೂ ಇದು ಫಸ್ಟೇ ಗೊತ್ತಾಗುತ್ತೋ ಈ ಥರ ಫೀಲ್ ಕೂಡ ಆಗುತ್ತೆ ನನಗೆ. ಬೆಳಗ್ಗೆಯಿಂದ ತುಂಬ ಖುಷಿಯಾಗಿ, ಅಂದರೆ ನಿನ್ನೆಯಿಂದ ಬೇಜಾರಾಗಿದ್ದೆ. ನಮ್ಮ ಹಸ್ಬೆಂಡಿಗೆ ಬೇಜಾರಾಗಬಾರ್ದು ಅಂತ ಅವ್ರ ಮುಂದೆ ಖುಷಿಯಾಗಿದ್ದೆ ಅಷ್ಟೇ.
ಈ ಥರ ಮಾತುಗಳು ಕೇಳಿದಾಗ ನಂಗೆ ತುಂಬ ದುಃಖ ಆಗುತ್ತೆ. ನಾನು ಯಾರ ತಲೆ ಮೇಲೂ ಹೊಡೆದಿಲ್ಲ, ನಾನು ಯಾರ ಮನೇನೂ ಮುರಿದಿಲ್ಲ, ಹಾಳು ಮಾಡಿಲ್ಲ. ನಾನು ಅದಕ್ಕೆ ನಾನು ಇವತ್ತು ಚೆನ್ನಾಗಿದ್ದೀನಿ. ಅದನ್ನ ನೋಡಿ ಸಹಿಸೋಕ್ಕಾದರೆ ಸಹಿಸ್ಕೊಳ್ಳಿ, ಇಲ್ವಾ ಮುಚ್ಕೊಂಡಿರಬೇಕು ಅಷ್ಟೇ. ಇನ್ನೊಬ್ಬರು ಲೈಫಲ್ಲಿ ಇನ್ನೊಂದು ಕಡ್ಡಿಯಲ್ಲಾಡ್ಸೋದು, ಫಿಟ್ಟಿಂಗ್ ಇಡೋದು, ಅವ್ರಿವ್ರ ಹತ್ರ ಹೋಗಿ ಅದೆಲ್ಲ ಯಾವತ್ತೂ ಮಾಡಬಾರ್ದು. ಯೋಗ್ಯತೆ ಇದ್ದರೆ ನಿಮ್ಮ ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳೋ ಗಂಡ ಸಿಗೋನು, ನಿಮಗಿಲ್ಲ ಯೋಗ್ಯತೆ, ಅದಕ್ಕೆ ಸಿಕ್ಕಿಲ್ಲ ಅಷ್ಟೇ ನನ್ನ ನಾನು ಹೇಳೋದು. ಅದಕ್ಕೊಂದು ರೀಸನ್ ಬೇರೆ ಬೇರೆ ಏನೇನೋ ರೀಸನ್ಗಳು ಹೇಳೋದು. ಅಪ್ಪ, ನನಗೆ ಎಷ್ಟು ತಲೆ ಕೆಟ್ಟೋಗಿದೆ, ನೋವಾಗಿದೆ ಅಂದರೆ ಅದು ನನಗೆ ಗೊತ್ತು. ನಾನಂತೂ ನನ್ನ ನನಗೇನಾದರೂ ಬೇಜಾರಾದರೆ ನಾನು ದೇವ್ರ ಹತ್ರ ಕೇಳ್ಕೊಳೋದು ಒಂದೇ, ಈ ಥರ ಎಲ್ಲ ಮಾತಾಡ್ತಾರಲ್ಲ, ಎಷ್ಟು ಸರಿ ಅದು? ಒಂದು ಹೆಣ್ಣಿನ ಬಗ್ಗೆ ಇನ್ನೊಂದು ಹೆಣ್ಣೆ ಕೆಟ್ಟಾಗಿ ಮಾತಾಡೋ ಒಂದಿರೋದಕ್ಕೇ ಅವಾಗಿನ ಕಾಲದಿಂದನೂ ಹೇಳಿರೋದು, ಒಂದು ಹೆಣ್ಣಿಗೆ ಎಣ್ಣೆ ಶತ್ರು ಅಂತ. ಅಷ್ಟಿಲ್ದಿರ ಹೇಳಿಲ್ಲ. ನಾನು ಎಷ್ಟೋ ಕಡೆ ನನಗೆ ಸಂಬಂಧ ಇಲ್ದಿರೋ ಹೆಣ್ಮಕ್ಳ ಬಗ್ಗೆ ಮಾತಾಡಿದ್ರೆ ನಾನು ಸಹಿಸಲ್ಲ. ನಾನು ಯಾಕೆ ಮಾತಾಡ್ಬೇಕು ನೋಡದೇ ಇರೋದು ಅಂತೀನಿ. ಅಂಥದ್ರಲ್ಲಿ ನನ್ನ ಬಗ್ಗೆನೇ ಏನೇನೋ ಮಾತಾಡ್ತಾರೆ. ನಂಗೆ ಅದು ನಂಗೆ ಯಾಕೋ ನನ್ಗೆ ನನ್ನ ಮನ್ಸಿಗೆ ತುಂಬ ಅದು ಆ ನೋವು ಅನುಭವಿಸ್ದವ್ರಿಗೆ ಮಾತ್ರ ಆ ನೋವು ಗೊತ್ತಾಗುತ್ತೆ. ಮಾತಾಡೋರ್ಗೇನು ಕುತ್ಕೊಂಡು ಸಾವಿರ ಮಾತಾಡ್ಬೋದು. ಹಿಂದೆ ಏನು ನಡೆದಿದೆ ನಮ್ಮ ಜೀವನದಲ್ಲಿ ಯಾರೂ ಬಂದು ನೋಡಿಲ್ಲ. ನೋಡ್ದಿರ ಯಾವತ್ತೂ ಯಾರನ್ನೂ ಜಡ್ಜ್ಮೆಂಟ್ ಮಾಡಬಾರ್ದು ಗೈಸ್. ಗೊತ್ತಿದ್ರೆ ಮಾತಾಡಬೇಕು, ಗೊತ್ತಿಲ್ದಿರ ಇದ್ಮೇಲೆ ಯಾಕೆ ಮಾತಾಡಬೇಕು? ನಾಳೆ ದಿನ ನಿಜ ಏನು ಅಂತ ಗೊತ್ತಾದಾಗ ಪಶ್ಚಾತ್ತಾಪ ಪಟ್ಟರೆ ನಮ್ಮ ನಮ್ಮ ಮನ್ಸು ಒಡೆದೋಗಿರುತ್ತೆ. ನಾವು ತಿರ್ಗಾ ಅವ್ರಿಗೆ ಆ ಸ್ಥಾನ ಕೊಡೋಕ್ಕಾಗಲ್ಲ. ನಾನು ಕೊಡೋದು ಇಲ್ಲ, ಈಗ ಆಲ್ರೆಡಿ ಮುರಿದೋಗಿದೆ ನನಗೆ. ಅವ್ರ ಬಗ್ಗೆ ಒಳ್ಳೆ ಭಾವನೆ ಇತ್ತು, ಎಲ್ಲ ಇತ್ತು. ಅವ್ರು ಅಂದ್ಕೊಂಡಿರ್ಬೋದು, ಓ ಇವ್ರದ್ದು ಇವರು ಬಕೆಟ್ ಹಿಡಿತಾ ಇರ್ಬೋದು ನನಗೆ ಅಂತ. ಅದು ಯಾವುದೂ ಅಲ್ಲ, ನಂದು ನಂದು ಅಂದ್ಕೊಂಡು ನಾನು ಮಾಡಿದೆ. ಈಗ ನಂದಲ್ಲ ಅಂತ ಗೊತ್ತಾಗಿದೆ. ಉಗ್ದು ಎಲ್ಲಿಡಬೇಕೋ ಅಲ್ಲಿಡ್ತೀನಿ ಅಷ್ಟೇ. ನಾನು ಯಾವತ್ತೂ ಯಾರಿಗೂ ತಲೆ ಕೆಡಿಸ್ಕೊಂಡು ಇದು ಮಾಡೋಕ್ಕೋಗಲ್ಲ. ನನಗೇನು, ನನಗೆ ನನ್ನ ಗಂಡ, ನಮ್ಮ ನನ್ನ ಗಂಡ ಅವ್ರ ಅಪ್ಪ ಅಮ್ಮ ಅಂದರೆ ನಮ್ಮ ಅತ್ತೆ ಮಾವ ಅಷ್ಟೇ ನಂಗೆ ಇಂಪಾರ್ಟೆಂಟ್. ನಮ್ಮ ಅಪ್ಪ ಅಮ್ಮ, ನನ್ನ ಅಕ್ಕ, ಇಷ್ಟೇ ನನಗೆ ಇಂಪಾರ್ಟೆಂಟ್. ನನಗೆ ಯಾರೂ ಬೇಕಾಗಿಲ್ಲ. ಮಾತಾಡೋಕ್ಕೆ ಮುಂಚೆ ಯೋಚನೆ ಮಾಡಬೇಕು ಗೈಸ್. ಬಾಯಿದೆ ಅಂತ ನಾಲ್ಗೆ ಅರ್ದು ಬಿಡೋದು ಬಿಡೋದಲ್ಲ. ಅಷ್ಟೊಂದು ಇದ್ದರೆ ಅವರಿಗೆ ಕಾಳಜಿ ಇದ್ದರೆ, ಬೇರೆಯವ್ರ ಬಗ್ಗೆ ಎಲ್ಲ ಇದ್ದರೆ ಎಲ್ಲ ಮಾಡ್ಕೊಂಡು ಇರ್ಬೋದಲ್ಲ. ಏನಕ್ಕೆ ಇನ್ನೊಬ್ರ ಮೇಲೆ ಇಲ್ಲದೇ ಇರೋ ಅಪವಾದಗಳು ಹೊರಿಸ್ಬೋ ಹೊರಿಸ್ಬೇಕು? ನನಗೆ ಗೊತ್ತು ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ. ನಾನು ನಮ್ಮ ಮನೆಯವರು ಮದುವೆ ಆದಾಗಿಂದನೂ ಇಷ್ಟೇ ಸಂತೋಷವಾಗಿದ್ದೀವಾ? ಇಲ್ಲ. ನಾವು ಮದುವೆ ಆಗೋಷ್ಟ್ರಲ್ಲಿ ನಮಗೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇತ್ತು. ಇಬ್ಬರೂ ದೂರ ದೂರ ಆಗಬೇಕು ಅನ್ನೋ ಮಟ್ಟಿಗೆ ನಮ್ಮಿಬ್ರದ್ದು ಜಗಳಗಳಾಗಿತ್ತು. ಎಲ್ಲೋ ಒಂದು ಕಡೆ ಏನೋ ದೇವ್ರದ್ದು ನಾನು ಎಕ್ಸ್ಟ್ರಾ ಒಂದು ಹೂವು ಇಟ್ಟಿದ್ನೋ, ನಮ್ಮ ಅಪ್ಪ ಅಮ್ಮ ಇಟ್ಟಿದ್ರೋ ದೇವ್ರಿಗೆ, ಅದು ನನಗೆ ಗೊತ್ತಿಲ್ಲ. ಎಲ್ಲ ಸರಿ ಹೋಗಿ ಇವತ್ತು ಚೆನ್ನಾಗಿದ್ದೀವಿ, ಅನ್ಯೋನ್ಯವಾಗಿ ಖುಷಿ ಖುಷಿಯಾಗಿದ್ದೀವಿ. ಅದನ್ನು ನೋಡಿ ಸಹಿಸೋಕ್ಕಾಗಲ್ಲ ಜನಗಳಿಗೆ ಅಂದರೆ.
ಅಂದರೆ ಅವ್ರ ಪ್ರಕಾರ ದೂರ ಆಗಿದ್ದರೆ ಚೆನ್ನಾಗಿರೋದೇನೋ ಅಂತ ಅನಿಸುತ್ತೆ. ನಾನು ಅವರು ಎಷ್ಟು ಹೇಳಿದ ಮಾತೇ ಕೇಳ್ತಿರ್ಲಿಲ್ಲ ನಮ್ಮ ಮನೇಲಿ. ಅವ್ರು ಇಷ್ಟಪಟ್ಟಿದ್ದೇ ಆಗಬೇಕಿತ್ತು, ಅವ್ರಿಗೆ ಹೆಂಗೆ ಬೇಕೋ ಹಂಗೆ ಲೈಫ್ ಲೀಡ್ ಮಾಡಬೇಕಿತ್ತು. ಅವರು ಯಾರ ಮಾತು ಕೇಳದೆ ಇರೋರು. ಒಬ್ಬ ಮನುಷ್ಯನ ಮಾಡೋಕ್ಕೆ ಅವ್ರನ್ನ ನಾನೆಷ್ಟು ಕಷ್ಟಪಟ್ಟಿದ್ದೀನಿ, ನನ್ನಿಂದ ಎಷ್ಟು ಎಫರ್ಟ್ ಇದೆ, ನನಗೆ ಎಷ್ಟು ಕಷ್ಟ ಇತ್ತು. ಒಬ್ಬರ ಹತ್ರನೂ ಹಿಂಗಿದೆ ನನ್ನ ನನ್ನ ಪರಿಸ್ಥಿತಿ ಹಿಂಗಿದೆ ಅಂತ ನಾನು ಯಾವತ್ತೂ ಹೇಳ್ಕೊಂಡಿಲ್ಲ ಯಾರಿಗೂ, ನಾನು ನಂಬೋ ದೇವ್ರಿಗೆ ಬಿಟ್ಟರೆ. ಇವತ್ತು ಚೆನ್ನಾಗಿದ್ದೀವಿ ಅಂದಿದ ತಕ್ಷಣ ಬಂದು ಮಾತಾಡೋದಲ್ಲ ಗೈಸ್. ಏನು ತಪ್ಪು ಮಾಡ್ತೀರಾ ನಾನು ಯಾಕೆ ಅನ್ನಿಸ್ಕೋಬೇಕು? ತಪ್ಪು ಮಾಡಿರೋರೇ ಯಾರು ಅನ್ನೋದ್ಯಾಕೆ ನಮಗೆ ಅನ್ಬೇಕು ಜನ? ನನ್ನ ಬರ್ತಡೇ ಇನ್ನು ದಿನನೂ ಹತ್ತಿದ್ದೀನಿ ನಾನು ಈ ವಿಷಯವಾಗಿ. ಎಷ್ಟು ಮನ್ಸಿಗೆ ಬೇಜಾರಾಗತ್ತೆ, ನಾವು ಮಾಡೋದೆಲ್ಲ ನಾಟಕ ಅನ್ನೋ ಥರ ನೋಡ್ತಾರಲ್ಲ. ನಾನು ಯಾವತ್ತು ಯಾರಿಗೆ ಒಂದೇನೇ ಮಾಡಬೇಕು ಅಂದರೂ ನನ್ನ ಮನಸ್ಫೂರ್ತಿಯಾಗಿ ನನಗಿಷ್ಟ ಇದ್ರೆ ಅಷ್ಟೇ ಗೈಸ್ ಮಾಡೋದು. ಅವರೇನೋ ನನ್ನ ಒಪ್ಕೋಬೇಕು, ನನ್ನ ಜೊತೆ ಕ್ಲೋಸ್ ಆಗಿರಬೇಕು, ಇನ್ನೊಂದು ಆಗ್ಬೇಕು ಮತ್ತೊಂದು ಆಗ್ಬೇಕು, ನಾನು ಯಾವತ್ತೂ ಮಾಡಲ್ಲ. ನಂಗೆ ಇಂಥದ್ದು ಬೇಕಾ? ಈಗ ನೋಡಿ, ನಮ್ಮ ಮನೇಲಿ ನಮ್ಮ ಅತ್ತೆ ಮಾವ ನಾನು ಹೋದಾಗ ಅವ್ರೇನು ಜಾಸ್ತಿ ಏನೂ ಕೇಳೋದು ಇಲ್ಲ. ಬಟ್ ನಾನೇ ಹೋದಾಗ ನೋಡ್ತೀನಿ, ಇದಿಲ್ಲ ಇದಿಲ್ಲ ತರಿಸ್ಕೊತೀನಿ, ಈ ತಿಂಗಳು ಇಷ್ಟು ಉಳ್ದಿದೆಯಲ್ಲ ಅದೇ ನನಗೆ ಇಟ್ಕೊಳಕ್ಕೆ ಬರಲ್ವಾ ಉಳಿಸ್ಕೊಂಡು, ನಾನು ಯಾಕೆ ತಗೊ ನಿಮ್ಮ ಅಪ್ಪ ಅಮ್ಮಂಗೆ ಯಾಕೆ ಮಾಡಬೇಕು ಅಂತ ನಾನು ಹೇಳ್ಬೋದಲ್ಲ, ನಾನು ಹೇಳಲ್ಲ. ಹಂಗಂತ ಅವರು ಏನು ಯಾವತ್ತು ಇಂಥದ್ದೇ ಬೇಕು ಹಿಂಗೆ ಮಾಡು ಅಂತ ಯಾವತ್ತೂ ಕೇಳಲ್ಲ. ಹಂಗಂತ ಅವ್ರಿಗೆ ಕೇಳಲಿಲ್ಲ ಅಂತ ನಾನು ಮಾಡಿದ್ದೀನಿ ಅಂದರೆ ಬಕೆಟ್ ಹಿಡಿಯೋದಲ್ಲ ಅದು. ನನಗೂ ನಮ್ಮ ಅಪ್ಪ ಅಮ್ಮ ಇದ್ದಾರೆ, ಅವ್ರ ವ್ಯಾಲ್ಯೂ ಗೊತ್ತು, ಎಲ್ಲ ಗೊತ್ತಿರೋದಕ್ಕೆ ಮಾಡೋದು. ಆದರೆ ಜನಗಳಿಗೆ ಹೆಂಗೆ ಅನಿಸ್ತದೆ ಅಂದರೆ, ಈಗ ಎಕ್ಸಾಂಪಲ್ ನಮ್ಮ ಅಥವಾ ಚೆನ್ನಾಗಿಲ್ಲನೇ ಅಂತ ಅಂದ್ಕೊಳ್ಳಿ, ನಾನು ನಮ್ಮ ಅಕ್ಕ ಚೆನ್ನಾಗಿಲ್ಲ ಅಂದ್ಕೊಳ್ಳಿ. ಈಗ ಅವಳು ನನ್ನ ಜೊತೆ ಚೆನ್ನಾಗಿರಬೇಕು ಅಂತ ನಾನು ಮಾಡಲ್ಲ, ನನ್ನ ಅಕ್ಕ ಅಂತ ಮಾಡಿರ್ತೀನಿ. ಅದನ್ನು ಅವಳು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಇವಳು ನಂಗೆ ಬಕೆಟ್ ಹಿಡಿತಿದ್ದಾಳೆ, ನಾನು ಮಾತಾಡ್ತಾ ಇಲ್ಲ ಅಂತ ಹಂಗೆ ಮಾಡ್ತಿದ್ದಾಳೆ ಹಿಂಗೆ ಮಾಡ್ತಿದ್ದಾಳೆ ಅಂದ್ಕೊಂಡ್ರೆ ಅದು ಅವಳ ಮೂರ್ಖತನ ಅಷ್ಟೇ. ನಾನೇನು ಅಂತ ನನ್ನ ಗಂಡಂಗೆ ಗೊತ್ತು, ನಮ್ಮ ಅಪ್ಪ ಅಮ್ಮಂಗೆ ಗೊತ್ತು, ನಮ್ಮ ಅತ್ತೆ ಮಾವಂಗೂ ಗೊತ್ತು. ಇಲ್ಲಿ ಯಾರು ಬಂದು ನಂಗೆ ಸರ್ಟಿಫಿಕೇಟ್ ಕೊಡಬೇಕಾಗಿಲ್ಲ, ನಂಗೆ ಯಾರ ಅವಶ್ಯಕತೆಯೂ ಇಲ್ಲ. ಬಟ್ ನನಗೆ ಈ ಥರ ಮಾತುಗಳೆಲ್ಲ ಕೇಳಿದಾಗ ತುಂಬ ಹರ್ಟ್ ಆಗುತ್ತೆ ಮನಸ್ಸಿಗೆ. ಯಾಕಂದರೆ ನಾವು ನಾಟಕೀಯವಾಗಿ ಏನೂ ಮಾಡಿರಲ್ಲ, ಮನಸ್ಸಿಂದ ಮಾಡಿರ್ತೀವಿ. ಅದೆಲ್ಲ ಒಂದು ಕಡೆ ತುಂಬ ನೋವಾಗುತ್ತೆ.
ಆ ದೇವರು ಭಗವಂತ ಅನ್ನೋ ನಿಧಾನೆ ಇದಕ್ಕೆ ತಕ್ಕ ಉತ್ತರ ಸರಿಯಾದ ಟೈಮಿಗೆ ಅದು ಭಗವಂತನೇ ಕೊಡ್ತಾನೆ ಅಂತ ನಂಬಿದ್ದೀನಿ ನಾನು. ಯಾವಾಗಲೂ ಅದನ್ನು ನಂಬೋಳು. ಯಾರಿಗೂ ನಾನೇನು ಹೋಗಿ ನೀನು ಯಾಕೆ ಹಿಂಗೆ ಮಾತಾಡಿದೆ, ನೀನು ಯಾಕೆ ಹಿಂಗೆ ಅಂದೆ ಅಂತ ಕೇಳೋಳೆ ಅಲ್ಲ ನಾನು. ಭಗವಂತ ಇದ್ದಾನಲ್ಲ, ನೋಡ್ಕೊತಾನೆ. ಅಲ್ಲಿವರೆಗೂ ನಾನು ಕಾಯ್ತೀನಿ ಅಷ್ಟೇ. ಇಷ್ಟು ವರ್ಷವೂ ನಾನು ಯಾರಿಗೂ ನನ್ಗೆ ನನ್ಗೆ ಅಂದವ್ರನ್ನ ನಾನು ಹಂಗಾಗಲಿ ಹಿಂಗಾಗಲಿ ನಾನು ಯಾವತ್ತೂ ಅಂದವಳಲ್ಲ, ನಾನು ಯಾವತ್ತೂ ಅದನ್ನ ಆ ಕೆಲಸ ಮಾಡೋದೂ ಇಲ್ಲ. ನನಗೆ ಆ ಭಗವಂತನ ಆಶೀರ್ವಾದ ಇದೆ, ನಾನು ಚೆನ್ನಾಗಿದ್ದೀನಿ, ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಜೀವನದಲ್ಲಿ ಅನ್ನೋದು ನನಗೆ ಗೊತ್ತು, ನನ್ನ ಗಂಡಂಗೂ ಗೊತ್ತು, ನನ್ನ ನನ್ನ ಹತ್ರದಿಂದ ನೋಡಿರೋರ್ಗೆಲ್ಲರಿಗೂ ಗೊತ್ತು. ಅದನ್ನ ನಾನು ಡಂಗೂರ ಸರ್ಕೊಂಡು ಹೇಳ್ಬ ಹೇಳ್ಕೊಂಡು ಬರಬೇಕಾಗಿಲ್ಲ. ಆ ಭಗವಂತಂಗೆ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ಗೊತ್ತಿರೋದಕ್ಕೆ ನಾನು ಇವತ್ತು ಸುಖವಾಗಿಟ್ಟಿದ್ದಾನೆ. ಅದನ್ನೂ ನೋಡಿ ಕೆಲವು ಜನಗಳಿಗೆ ಸಹಿಸೋಕ್ಕಾಗಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಅವ್ರು ಹುರ್ಕೊಂಡು ಹುರ್ಕೊಂಡು ಸಾಯ್ತಾ ಇರಬೇಕಷ್ಟೆ, ಏನು ಇನ್ನೇನು ಮಾಡೋಕ್ಕಾಗಲ್ಲ ಅವ್ರ ಕೈಯಲ್ಲಿ. ಅವ್ರ ಯೋಗ್ಯತೆ ಅವ್ರು ತೋರಿಸ್ಕೊತಾ ಇದ್ದಾರೆ. ನಾಳೆ ಅವರಿಗೆ ನಮ್ಮ ಥರ ಜೀವನ ಸಿಕ್ಕಿಲ್ಲ ಅಂತ ಹೊಟ್ಟೆ ಉರ್ಕೋಬೇಕೇ ಹೊರತು ಅವ್ರಿಗಂತೂ ಇಂಥ ಜೀವನ ಸಿಗಲ್ಲ ಉರ್ಕೊಂಡಷ್ಟು. ನೀನೇನಿದ್ರೂ ಏನೋ ಚೆನ್ನಾಗಿದ್ದಾಳಲ್ಲ ಬಿಡು, ಅವಾಗೆಲ್ಲ ಅಷ್ಟು ಕಷ್ಟಪಟ್ಟಿದ್ಲು ಅಂತ ಅಂದ್ಕೊಂಡ್ರೆ ಏನೋ ಅವ್ರಿಗೊಂಚೂರು ಒಳ್ಳೇದಂತ ಆಗ್ಬೋದು. ಈ ಥರ ಎಲ್ಲ ಅಂದ್ಕೊಂಡ್ರೆ ಯಾವತ್ತೂ ಒಳ್ಳೇದಾಗಲ್ಲ ಗೈಸ್. ಯಾಕಂದರೆ ನಾನು ಯಾರನ್ನೂ ಯಾವತ್ತೂ ನನ್ನ ಕಷ್ಟದಿಂದಲೂ ನಾನು ಯಾರನ್ನೂ ಚೆನ್ನಾಗಿರೋರು ನೋಡಿ ಉರ್ಕೊಳೋದು, ಉರ್ಕೊಂಡು ಮಾತಾಡೋದು ನಾನು ಯಾವತ್ತೂ ಮಾಡಿಲ್ಲ. ನಾನು ಯಾವತ್ತು ನನ್ನ ಲೈಫಲ್ಲಿ ಆ ಥರ ನಮ್ಮ ಅಪ್ಪ ಅಮ್ಮ ಆ ಥರ ಬುದ್ಧಿನೇ ನಮ್ಗೆ ಹೇಳ್ಕೊಟ್ಟಿಲ್ಲ. ಹಂಗೆ ಹೇಳ್ಕೊಟ್ಟಿದ್ರೆ ನಾವು ಏ ನಮ್ಮ ಜೀವನ ಹಿಂಗೆ ಯಾಕಿರೋದು? ನಮ್ಮ ಮನೇಲಿ ನಮ್ಮಪ್ಪ ನಮ್ಮಮ್ಮ ನಮ್ಮಪ್ಪ ಯಾವಾಗಲೂ ಒಂದು ಮಾತು ಹೇಳೋರು, ಗಂಡ ಹೆಂಡ್ತಿ ಜಗಳ ಜಗಳ ಉಂಡು ಮಲ್ಗೋ ಮಲ್ಗೋ ತನಕ ಏನಾದರೂ ನೀವು ಅದನ್ನ ಅದನ್ನ ಇಟ್ಕೊಂಡು ನಮ್ಮ ಮನೆ ಬಾಗ್ಲಿಗೆ ಬರ್ತೀವಿ ಅಂದರೆ ನಮ್ಮ ಮನೆ ಬಾಗಿಲು ಮುಚ್ಚಿರುತ್ತೆ. ಅದೇ ನೀವು ನೆಂಟರು ಥರ ಬಂದು ಹೋಗಂಗಿದ್ರೆ ಯಾವಾಗ ಬೇಕಾದ್ರೂ ಬರ್ಬೋದು ಅಂತ. ಆ ಥರ ಒಂದು ತಂದೆ ತಾಯಿ ಮಕ್ಳಿಗೆ ಹೇಳ್ಕೊಟ್ಟು ಹೇಳು ಹೇಳಿ ಕಳಿಸ್ಬಿಟ್ರೆ ಗಂಡನ ಮನೆಗೆ ಯಾವುದೇ ಕಾರಣಕ್ಕೂ ಏನೂ ತೊಂದರೆ ಆಗಲ್ಲ. ಇಲ್ಲಾಂದರೆ ಈ ಥರ ಏನಾದರೂ ಒಂದು ಬೇರೆ ಥರದ್ದು ನಡೀತಾ ಇರುತ್ತೆ. ನಾವು ಯಾಕೆ ನಮ್ಮ ತಂದೆ ತಾಯಿವರೆಗೂ ಏನೂ ತೊಗೊಂಡೋಗ್ದಿರ ನಾವೇ ಎಲ್ಲ ಸರಿದೂಗಿಸ್ಕೊಂಡು ಇವತ್ತೊಂದು ಒಳ್ಳೆ ಜೀವನ ಮಾಡ್ತಾಯಿದ್ದೀವಿ ಅಂದರೆ ಅವತ್ತು ನಮ್ಮಪ್ಪ ಹೇಳ್ಕೊಟ್ಟಿರೋ ಪಾಠ. ನಮ್ಮಪ್ಪ ಅಮ್ಮ ಯಾವತ್ತೂ ಯಾರ ಮನೆಯೂ ಒಡೆದು ಬಾಳಿ ಅಂತ ಹೇಳ್ಕೊಟ್ಟಿಲ್ಲ. ನಾವು ಹಂಗೆ ನಿಯತ್ತಾಗಿರೋದಕ್ಕೆ ಇವತ್ತು ದೇವ್ರು ನಮ್ಮನ್ನು ಎಷ್ಟು ಚೆನ್ನಾಗಿ ಇಟ್ಟಿದ್ದಾನೆ. ಅದನ್ನು ನೋಡಿ ಸಹಿಸೋಕ್ಕಾಗಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಅವ್ರು ಅಂದಿರೋ ಮಾತು ಯಾವಾಗೋ ಅಂದಿರೋದು ಅದು ನನಗೆ ಇವತ್ತು ಕಿವಿಗೆ ಬಿತ್ತು ಅಂದರೆ ಅಂದ್ಕೊಳ್ಳಿ ಅಷ್ಟೇ. ನಮ್ಮ ನಮ್ಮ ಹಸ್ಬೆಂಡ್ ಅಂದರು, ನಿನ್ಗೆ ಯಾಕೆ, ನಾನು ನನ್ನ ಅಪ್ಪ ಅಮ್ಮ ನಿನ್ನ ಅಪ್ಪ ಅಮ್ಮ ಅಷ್ಟೇ, ನೀನು ಪ್ರೀತಿಸೋ ನಿನ್ನ ಸುತ್ತಮುತ್ತ ಇರೋ ಜನ ಅವ್ರನ್ನ ಅವ್ರದ್ದು ನೋಡಿ ನೀನು ಬದುಕು, ನೀನು ಯಾರೋ ಏನೋ ಅಂತಾರೆ ಅಂತ ಯಾಕೆ ತಲೆ ಕೆಡಿಸ್ಕೋತೀಯ ಅಂತ ಅವರು ಬೈದರು ನನಗೆ. ನೀನು ಅದೆಲ್ಲ ತಲೆಗೆ ಹಾಕ್ಕೋಬೇಡ, ಯಾರೇನಂದರು ನಾನು ಮೇಯ್ನು ಎಲ್ಲರನ್ನೂ ಬಿಟ್ಬಿಡಮ್ಮ, ಗಂಡ ನಾನು ನಿನಗೆ ಸಪೋರ್ಟಿವಾಗಿ ಸಾಯೋರ್ಗು ಇರ್ತೀನಿ ಅಂದಮೇಲೆ ಯಾರ ಬಗ್ಗೆನೂ ತಲೆ ಕೆಡಿಸ್ಕೋಬೇಡ ಅಂದರು. ಆದ್ರೂ ನನಗೆ ಒಂದು ಒಂದೊಂದು ಕಡೆ ಮನಸ್ಸು ಬೇಜಾರಾಗುತ್ತೆ ಈ ಥರ ಮಾತೆಲ್ಲ ಕೇಳಿದಾಗ.
ಈಗ ನಾನು ಒಬ್ಬಳೇ ಇದ್ದೀನಿ. ಈಗ ನೈಟ್ ಔಟ್ ಹೋಗಿದ್ದಾರೆ. ಈಗ ಮಿಡ್ ನೈಟು ಹನ್ನೆರಡುವರೆಯಲ್ಲಿ ನಾನು ಹತ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ. ನನ್ನ ಮನಸ್ಸಲ್ಲಿ ಎಷ್ಟು ನೋವಿದೆ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ಈಗೆಲ್ಲ ನನ್ನ ಅಕ್ಕನ ಮಕ್ಕಳು, ನನ್ನ ಮಗಳು ಎಲ್ಲರನ್ನೂ ಕರ್ಕೊಂಡವರು ಒಂದು ಲಾಂಗ್ ಡ್ರೈವ್ ಹೋಗಿ ಬರ್ತೀನಿ. ನನ್ನ ಕರೆದ್ರು. ನಾನು ಅವ್ರ ಮುಂದೆ ತೋರಿಸ್ಕೊಳ್ಳಿಲ್ಲ, ನನಗೆ ಅಷ್ಟು ಅಳು ಬರ್ತಿತ್ತು. ಅವ್ರು ಹೋದ್ಮೇಲೆ ನನಗೆ ಎಷ್ಟು ಸಮಾಧಾನ ಆಗುತ್ತೋ ಅಷ್ಟು ಅತ್ತು ಇಲ್ಲ ಇದನ್ನು ಒಂದು ಈ ವಿಷಯ ಹಂಚ್ಕೋಬೇಕು ಅಂತ ನಾನು ವಿಡಿಯೋ ಮಾಡಿದ್ದೀನಿ. ನೀವು ಹೇಳ್ಬೋದು ಏನು ವಿಷಯ ಅಂತ ಹೇಳ್ತಿಲ್ಲ ನೀವು ಅಂತ. ನಂಗೆ ಅದನ್ನ ಹಂಚ್ಕೊಳಕ್ಕೆ ಇಷ್ಟ ಇಲ್ಲ. ಬಟ್ ಈ ವಿಡಿಯೋನ ಯಾರು ಹೇಳಿದಾರೆ ಆ ಪರ್ಸನ್ ಏನಾದ್ರು ನೋಡಿದ್ರೆ ಅವ್ರಿಗೆ ಕರೆಕ್ಟಾಗಿ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾವತ್ತೂ ಯಾರೋ ಏನೋ ಒಂದು ಮಾಡ್ತಾರೆ ಅಂದಿದ ತಕ್ಷಣ ಅವರು ನಾಟಕೀಯವಾಗಿ ಬದುಕ್ತಿದ್ದಾರೆ ಅಂತಲ್ಲ, ಅವ್ರು ನಿಜವಾಗ್ಲೂ ಮನುಷ್ಯತ್ವ ಮನಸಾಕ್ಷಿ ಅನ್ನೋದಿದ್ರೆ ಅರ್ಥ ಆಗುತ್ತೆ ಏನು ಅಂತ. ಅಷ್ಟೇ ಗೈಸ್, ನನಗಿನ್ನೇನು ಜಾಸ್ತಿ ಮಾತಾಡೋಕ್ಕೆ ಇಷ್ಟ ಇಲ್ಲ. ಅಷ್ಟು ಬೇಜಾರಾಯಿತು ನನಗಿವತ್ತು, ಅಷ್ಟು ಅಳು ಬಂತು ನನಗೆ. ಆ ದೇವಸ್ಥಾನಕ್ಕೆ ಹೋಗಿ ಬಂದಾಗ ಎಷ್ಟು ನೆಮ್ಮದಿಯಾಗಿರ್ತೀನಿ. ಇವತ್ತು ಆ ದೇವ್ರ ಹತ್ರ ಹೋಗೋಕ್ಕೂ ಬೆಳಗ್ಗೆ ಹೋಗ್ಬೇಕಿದ್ದಿದ್ದು ಏನೇನೋ ಆಗಿ ಸಾಯಂಕಾಲ ಹೋದೆ. ಎಲ್ಲ ಇವತ್ತಿನ ದಿನವೇ ಒಂಥರ ಬೇಜಾರಾಯಿತು. ಅದರಲ್ಲೂ ನಮ್ಮ ಹಸ್ಬೆಂಡ್ ಗಿಫ್ಟೆಲ್ಲ ಕೊಡಿಸಿದ್ರು ನನಗೆ, ತುಂಬ ಚೆನ್ನಾಗಿ ಮಾಡಿದ್ರು ಅವ್ರ ಬರ್ತಡೇ. ಸುಳ್ಳು ಯಾಕೆ ಹೇಳಬೇಕು, ಬಟ್ಟೆ ಎಲ್ಲ ಕೊಡಿಸಿದ್ರು. ಅವ್ರಿಗೆ ಏನೋ ನನ್ನ ತುಂಬ ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ಆಸೆ. ಇನ್ನೊಂದೇನು ಅಂದರೆ ಅವ್ರಿಗೆ ಅವ್ರ ಲೈಫಲ್ಲಿ ನಾನು ಬಂದಮೇಲೇ ಅವ್ರ ಲೈಫ್ ಚೆನ್ನಾಗಿರೋದು. ಅದಕ್ಕೂ ಮುಂಚೆ ಅವ್ರ ಲೈಫ್ ಹೆಂಗಿತ್ತೋ ನನಗೆ ಗೊತ್ತಿಲ್ಲ, ನಾನು ಅಷ್ಟು ಚೆನ್ನಾಗಿರಲಿಲ್ಲ ಅಂತ ಹೇಳ್ತಾರೆ ಅವರು. ಅಂದರೆ ಫೈನಾನ್ಷಿಯಲ್ ಆಗಲಿ ಎಲ್ಲದರಲ್ಲೂ ನಾನು ಸಿಕ್ಕಿದ ಮೇಲೆ ಅವ್ರಿಗೆ ಎಲ್ಲ ರೀತಿಯಿಂದನೂ ಚೆನ್ನಾಗಿದ್ದಾರೆ. ಅದು ನನ್ನ ಒಂದು ಅದೃಷ್ಟ, ನಾನು ಚೆನ್ನಾಗಿದ್ದೀನಿ ಅವ್ರ ಜೊತೆ. ಅವ್ರ ಅದೃಷ್ಟ, ಅವ್ರು ನನ್ನ ಜೊತೆ ಚೆನ್ನಾಗಿದ್ದಾರೆ. ಅದನ್ನೂ ನೋಡಿ ಸಹಿಸೋಕ್ಕಾಗಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಹೇಳ್ಬೋದು ಈಗ ಸಾವಿರ ಹಂಗೆ ಹಿಂಗೆ ಅಂತ. ಯೋಗ್ಯತೆ ಇರೋರು ಇರ್ತಾರೆ, ಇಲ್ಲದೆ ಇರೋರು ಹೋಗ್ತಾರೆ ಅಷ್ಟೆ. ಎಷ್ಟು ಕೆಟ್ಟ ಕೀಳು ಮನಸ್ಥಿತಿ ಇರುತ್ತೆ ಜನಗಳಿಗೆ ಅಂದರೆ, ಹಿಂಗೂ ಇರ್ತಾರ. ಮುಂದೆ ಚೆನ್ನಾಗೇ ಮಾತಾಡ್ತಾರೆ ನಮ್ಮ ಮುಂದೆ ಬಂದು ಹಂಗೆ ಹಿಂಗೆ ಅಂತ. ಅವರು ಅವರು ನಾಟಕೀದವರು, ನಾವಲ್ಲ. ನಾಟಕ ಮಾಡ್ಕೊಂಡು ಅವ್ರು ಇರೋದು ನಮ್ಮ ಮುಂದೆ. ಅಂಥ ಜನಗಳ ಮುಖ ನೋಡೋಕ್ಕೂ ನನಗೆ ಇಷ್ಟ ಇಲ್ಲ. ಉಗಿದು ದೂರ ಇಡಬೇಕು ಅನಿಸುತ್ತೆ. ದೂರ ಇಡ್ತೀನಿ ಇನ್ನು ಮುಂದೆ ಅಷ್ಟೆ. ನಂಗೆ ಹೆಂಗಿರಬೇಕೋ, ನಾನು ಹೆಂಗೆ ಬದುಕಬೇಕು, ನನ್ನ ನನಗೆ ಸಪೋರ್ಟಿವಾಗಿ ನನ್ನ ಗಂಡ ಇದ್ದಾರೆ, ಅಷ್ಟು ಸಾಕು ನನಗೆ. ಇನ್ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳೋ ಅವಶ್ಯಕತೆ ಇಲ್ಲ ನನಗೆ. ಇನ್ನೊಂದು ಸಲ ನನ್ನ ಕಿವಿಗೆ ಆ ಮಾತುಗಳು ಬೀಳಲಿ, ಡೈರೆಕ್ಟಾಗೆ ನಾನು ಕೇಳ್ತೀನಿ ನನ್ನ ಬಗ್ಗೆ ಮಾತಾಡಿರೋರ ಹತ್ರ ಹೋಗಿ. ಅಷ್ಟೇ ಗೈಸ್.